ಹ್ಞೂ ರೀ.
Hi, welcome back to my channel. ಎಲ್ಲರಿಗೂ ಶುಭೋದಯ, Happy Shivaratri ಎಲ್ಲರಿಗೂ. ಏನಪ್ಪ ಅಂದರೆ ಇವತ್ತು ವಿಶೇಷವಾಗಿ ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೆ ಮುಂದ್ಗಡೆ ನನ್ನ ಗಂಡ ರಂಗೋಲಿ ಹಾಕ್ತಾ ಇದ್ದಾರೆ.
ಬಾಯ್.
ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಕಮಲದಲ್ಲಿ ಶಿವಪ್ಪ, ಆ ಕಡೆಗೆ ಎರಡು ದೀಪಗಳು, ಎಷ್ಟು ಮುದ್ದಾಗಿ ಬಿಡಿಸಿದ್ದಾರೆ ನೋಡಿ. ಅವರು ಪ್ರತಿದಿನ ಅವರೇ ರಂಗೋಲಿ ಹಾಕೋದು ನಮ್ಮ ಮನೆ ಮುಂದ್ಗಡೆ. ತುಂಬ ಚೆಂದ ಚೆಂದ ರಂಗೋಲಿನ ಅವರು ಬಿಡಿಸ್ತಾರೆ. ಹಾಗಾಗಿ ನನಗೆ ತುಂಬ ಇಷ್ಟ. ಅವ್ರಿಗೂ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ.
ನೋಡಿ, ನಾವು ರಂಗೋಲಿ ಹಾಕಿ ಒಳಗೆ ಹೋಗೋಷ್ಟರಲ್ಲೇ ತಾರಕ್ ಎದ್ದುಬಿಟ್ಟಿದ್ದ, ನಮ್ಮನ್ನು ಹುಡುಕ್ತಾ ಇದ್ದ. ಹಾಗಾಗಿ ಎದ್ದು ಅವನು ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಇದ್ದ. ನಾವು ಅವನು ಎದ್ದ ತಕ್ಷಣ ಓಡೋಗಿ ಅವನು ಎತ್ಕೊಂಡ್ವಿ. ಪಾಪ ಅವನು ಎಷ್ಟು ಅತ್ತಿದ್ದಾನೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಕಣ್ಣೀರು ಕಪಾಳಕ್ಕೆ ಬಂದ್ಬಿಟ್ಟಿದೆ ಅವನಿಗೆ ಪಾಪ. So cute.
ನೋಡಿ, ಇವಾಗ ತಾನೇ ಪೂಜೆ ಮುಗೀತು. ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದಾರಲ್ವ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಾವು ಇವಾಗ ಪೂಜೆ ಯಾವ ರೀತಿ ಮಾಡಿದ್ದೀವಿ ಅಂತ ನಾನು ನಿಮಗೆ ನೋಡಿ, ಇದೇ ನಮ್ಮ ದೇವರ ಕೋಣೆ. ಹೂಗಳಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಎಲ್ಲರಿಗೂ ಸ್ನಾನ ಮಾಡಿಸ್ಬಿಟ್ಟು ನಾನು ಪೂಜೆ ಮಾಡಿದ್ದೀನಿ. ಇದು ನಮ್ಮನೆ ಲಕ್ಷ್ಮೀ ಅಮ್ಮನವರು. ಈ ಲಕ್ಷ್ಮೀ ಕಂಬಕ್ಕೆ ಈ ಥರ ಸೀರೆ ಉಡಿಸ್ಬಿಟ್ಟು ನಾವು ಅಲಂಕಾರ ಮಾಡಿದ್ದೀವಿ. ಡೈಲಿ ಇದೇ ಥರ ಪೂಜೆ ಮಾಡ್ತೀವಿ. ಎಲ್ಲರೂ ನಮಸ್ಕಾರ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಮ್ಮನವರು. ಜೈ ರಾಮ್, ಜೈ ಶ್ರೀರಾಮ್. ಸೊ ನೋಡಿದ್ರಲ್ಲ ನಾವು ಪೂಜೆ ಹೇಗೆ ಮಾಡಿದ್ವಿ ಅಂತ. ಸೊ ಏನಪ್ಪ ಅಂದರೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಇವತ್ತು ನಮ್ಮ ಮನೇಲಿ ಏನೇನು ಸ್ಪೆಷಲ್ ಅಡುಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತು ನಮಗೂ ಸ್ಪೆಷಲ್ ಡೇ ಏನಂದರೆ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸ್ ಡೇ. ಅದನ್ನು ಸಹ ಸಿಂಪಲ್ಲಾಗಿ ನಾವು ಆಚರಿಸ್ಬೇಕು ಅಂದ್ಕೊಂಡಿದ್ವಿ ದೇವಸ್ಥಾನಕ್ಕೆ ಹೋಗಿ ಬಂದು. ಹಾಗಾಗಿ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಮ್ಮೊಟ್ಟಿಗೆ ನೀವು ಶಿವರಾತ್ರಿಯನ್ನು ಆಚರಿಸಿ. ಎಲ್ಲರಿಗೂ Happy Shivaratri. ಆ ಶಿವ ನಿಮಗೆಲ್ಲ ಒಳ್ಳೇದು ಮಾಡಲಿ. ಇವತ್ತು ನಮಗೆ 2 ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಮದುವೆ ಆಗಿ. ಏನಪ್ಪ ಅಂದರೆ ಇನ್ನೊಂದೇನೆಂದರೆ ಒಬ್ಬರು ರೆಹಮಾನ್ ಅನ್ನೋರು ಮೆಸೇಜ್ ಮಾಡಿದರು ಹ್ಯಾಪಿ ಬರ್ತ್ಡೇ ಅಕ್ಕ ಅಂತ. ಅವ್ರಿಗೆ ನಾನು thank you ಅಣ್ಣ ಅಂತ ಹೇಳ್ತೀನಿ. Thank you so much. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you. ನಾವು ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಮಿರ್ಚಿ ಮತ್ತು ಮಂಡಳ ಒಗ್ಗರಣೆ ಮಾಡ್ತೀವಿ. ಹಾಗಾಗಿ ಮಿರ್ಚಿ ಹಿಟ್ಟು ಕಲಸಿದ್ದೀನಿ. ಮಿರ್ಚಿನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ
ಹುಳಿ ಮಾಡ್ಕೊಳ್ಳೋಕ್ಕೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾವು ಗೋಧಿ ಲಾಡು ಮಾಡಬೇಕು ನೈವೇದ್ಯಕ್ಕೋಸ್ಕರ. ಹಾಗಾಗಿ ಬನ್ನಿ ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಇದನ್ನು ಈ ಥರ ಹುರ್ಕೋಬೇಕು. ಆಮೇಲೆ ನೆಕ್ಸ್ಟು ಇದು ಕಡಲೆ ಕಾಳು. ಈ ಕಡಲೆಕಾಳು ಪಲ್ಯ ಮಾಡೋಕ್ಕಂತೇಳಿ ನಾನು ಈ ಕಡಲೆಕಾಳನ್ನ ನೆನೆ ಹಾಕಿದ್ದೆ. ಸೊ ಹಾಗಾಗಿ ಈ ಪಲ್ಯ ಮಾಡೋಣ.
ನೋಡ್ರಿ, ಬೆಲ್ಲನ ಸೋಸ್ಕೋಬೇಕು ಲಾಡು ಮಾಡ್ಬೇಕಾದ್ರೆ. ಬೆಲ್ಲದಲ್ಲಿ ಕಸ, ಕಸುರು, ಕಡ್ಡಿ, ಆಮೇಲೆ ಕಲ್ಲು ಇರುತ್ತೆ. ಹಾಗಾಗಿ ಬೆಲ್ಲನ ಹಿಂಗೆ ಸೋಸ್ಕೋಬೇಕ್ರಿ. ಸೋಸ್ಕೊಂಡು ಆಮೇಲೆ ನೀವು ಅಡುಗೆ ಮಾಡಬೇಕು. ನೋಡ್ರಿ, ನಾನು ಲಾಡು ಮಾಡಕ್ಕೆ ಗೋಧಿ ಹಿಟ್ಟನ್ನ ಹುರ್ಕೊಂಡಿದ್ನೆ. ಹುರ್ಕೊಂಡು ಈಗ ಇದಕ್ಕೆ ಕಲಿಸ್ತಾ ಇದ್ದೀನಿ. ಸಾಕು.
ಸೊ ನೋಡಿ, ಹಣ್ಣುಗಳನ್ನೆಲ್ಲ ನೈವೇದ್ಯಕ್ಕೋಸ್ಕರ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ ನಮ್ಮ ಯಜಮಾನರು. ಹಾಗೆ ಬಿಸಿ ಬಿಸಿ ಮಿರ್ಚಿ ಹಾಕಿದ್ದೀವಿ. ಮಂಡಕ್ಕಿ ಒಗ್ಗರಣೆ ರೆಡಿಯಾಗಿದೆ. ಸೊ ಈಗ ಎಡೆ ಇಡೋಣ. ನೋಡಿ, ದೇವರಿಗೆ ನೈವೇದ್ಯ ಎಡೆ ಹಿಡಿದಿದ್ದೀವಿ.
ನೋಡಿ, ಇವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಹಾಗೂ ಮತ್ತು ಇವತ್ತು ಶಿವರಾತ್ರಿ ಇರೋದ್ರಿಂದ ನಾನು ಈ ಥರ ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡಿದ್ದೀನಿ, ಗ್ರೀನ್ ಕಲರ್ ಬಳೆ ಹಾಕೊಂಡಿದ್ದೀನಿ. ಸೊ ಈ ಥರ ಇಯರಿಂಗ್ಸ್ ಹಾಕೊಂಡಿದ್ದೀನಿ. ಸೊ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾವು ಟೆಂಪಲ್ಗೆ ಹೋಗಿ ಬರಬೇಕು. ಸೊ ಹೋಗಿ ಬಂದಮೇಲೆ ನಾನು ನಿಮ್ಗೆ ಸಿಗ್ತೀನಿ.
इफेक्टिव होना, दूर का विकेट लेना बहुत जरूरी होगा
ಇಲ್ಲಿ ನೋಡಿ ಇಲ್ಲಿ.
ಹೇಮಕೂಟ ಬೆಟ್ಟದ ಉತ್ತರ ಭಾಗದಿಂದ ಈವರೆಗೆ.
जाना जाता है अपने स्पिनर्स के लिए। इस ओवर की अगली बॉल, इस बार थोड़ी सी बैक ऑफ लेंथ पुल किया ऑन साइड में मिड विकेट पर लंबी दौड़ फील्डर के लिए डाइव लगाई लेकिन नहीं
ಹಂಗೆ ಹಿಡಿದ್ರೆ ನನಗೆ ವಿಡಿಯೋ ಇದು ಬರಲ್ಲ.
ಹಿಂಗೆ ಹಿಡಿತೀನಿ, ನೀವು ಸುಮ್ಮನೆ ಇರು, ನಾನು ಆಡ್ತೇನೆ.
रोक पाया गेंद बाउंड्री के बाहर 4 रन।
ಶಿವರಾತ್ರಿ ಆಗಿರೋದ್ರಿಂದ ರೋಡ್ ಉದ್ದಕ್ಕೂ ಲೈಟಿಂಗ್ಸು ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇದ್ವು ನೋಡಿ.
से अपने फॉर्म का सबूत दे रहे हैं बेन डकेट।
ನೋಡ್ರಿ, ಇವತ್ತು ಶಿವರಾತ್ರಿ, ನಾವು ಟೆಂಪಲ್ ಹೋಗ್ತಾ ಇದೀವಿ.
बहुत बढ़िया टाइमिंग, अच्छा प्लेसमेंट
ನಿಮಗೆ ಅದು ಡೆಕೋರೇಷನ್ ಹೆಂಗಿದೆ ಅಂತ ನಾನು ತೋರಿಸ್ತೀನಿ.
और इस चौके के साथ 75 2 विकेट पर एक और बढ़िया पारी की आगाज बेन डकेट की जानिब से।
ಫುಲ್ ಹೆಂಗ ಹಾಕ್ಯಾರ ನೋಡ.
राशिद खान एक मरतबा फिर अगली बॉल और इस बार पर ये गेंद थी ऑन साइड पर फ्लिक किया, एक रन पूरा किया, दूसरे के लिए क्या पलटेंगे नहीं, एक रन की दौड़ करके पूरा किया।
ಸೂಪರ್ ಸೂಪರ್.
गेंद को।
ಕೊನೆಗೂ ನಾವು ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಸೊ ಅಲ್ಲಿ ಪ್ರಸಾದನೂ ಇತ್ತು, ಶಿರಾ ಮಾಡಿದರು. ನಮ್ಮ ಕಡೆ ಶಿರಾ ಅಂತಾರೆ, ನಿಮ್ಮ ಕಡೆ ಏನು ಹೇಳ್ತಾರೆ? ಕೇಸರಿ ಬಾತ್ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ನೋಡಿ, ದೇವಸ್ಥಾನ ಹೀಗಿದೆ ಇಲ್ಲಿ. ಎಲ್ಲರೂ ಕೈ ಮುಗೀರಿ. ಎಲ್ಲರಿಗೂ ದೇವರು ಆರೋಗ್ಯ, ಆಯುಷ್ಯ, ಸುಖ, ಸಂತೋಷ, ನೆಮ್ಮದಿ ನಿಮಗೆ ಕರುಣಿಸಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಒಳ್ಳೆ ದಾರಿಲೇ ನಡೀರಿ, ಒಳ್ಳೆ ಕೆಲಸಗಳನ್ನೇ ಮಾಡಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ, ನಿಮಗೂ ಒಳ್ಳೆಯದೇ ಆಗುತ್ತೆ.
ಓಕೆ, ನಾವೆಲ್ಲ ಟೆಂಪಲ್ ಹೋಗಿ ಬಂದ್ವಿ, ಶಿವನ ಟೆಂಪಲ್ಗೆ. ನಾವು ಶಿವರಾತ್ರಿನ ಆಚರಿಸಿ ಬಂದ್ವಿ. ಸೊ ನನ್ನ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.